ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಮಾವಿನಕಾಯಿಯ ಹಚ್ಚಿಬಿಟ್ಟು ಅದರ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡೋಣ. ಈ ಥರ ಕಟ್ ಮಾಡಿ ನಾವು ಅದನ್ನು ಉಪ್ಪಿನಕಾಯಿ ಮಾಡ್ಕೊಳ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಊಟ ಮಾಡಲಿಕ್ಕಂತೂ ಸೂಪರಾಗಿರುತ್ತೆ ಇದು. ಬಾಯಿ ರುಚಿ ಕೆಟ್ಟಾಗ ಈ ಒಂದು ಸಣ್ಣ ಪೀಸ್ ಉಪ್ಪಿನಕಾಯಿ ಇದ್ದರೆ ಸಾಕನ್ಸುತ್ತೆ, ಅಷ್ಟು ಚೆನ್ನಾಗಿ ಊಟನೂ ಸೇರುತ್ತೆ. ನಾನಿಲ್ಲಿ ಎರಡು ಮಾವಿನಕಾಯನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಒರೆಸಿ ತಗೊಬಂದಿದ್ದೆ ನೋಡಿ. ಈ ಮಾವಿನಕಾಯನ್ನು ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಈಗ ಕಟ್ ಮಾಡ್ಕೊಳ್ತೇನೆ. ಅದನ್ನು ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನೊಂದು ಪಾತ್ರೆ ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಉಪ್ಪು ಎಷ್ಟಿದೆ ನೋಡಿಕೊಂಡು, ಪ್ರಮಾಣ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಪುಡಿ ಉಪ್ಪನ್ನೇ ಹಾಕ್ಕೊಳ್ತಿದ್ದೆ, ಕಲ್ಲುಪ್ಪು ಹಾಕಿದರೂ ಆಗುತ್ತೆ. ಪುಡಿ ಉಪ್ಪು ಹಾಕಿದರೆ ಬೇಗನೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಚೆನ್ನಾಗಾಗತ್ತೆ ಅಂತೇಳಿ ನಾನು ಪುಡಿ ಉಪ್ಪು ಹಾಕಿದ್ದೆ. ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಹಾಕ್ಕೊಂಡು, ಒಂದು ಹಿಡಿ ಆಗುವಷ್ಟು ನಾನಿಲ್ಲಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೆ, ಒಣ ಮೆಣಸಿನ್ಕಾಯನ್ನು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ. ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿ ಅಥವಾ ಖಾರ ಖಾರ ಜಾಸ್ತಿ ಇರುವಂಥ ಮೆಣಸಿನ್ಕಾಯಿ ಯಾವುದು ಹಾಕ್ಕೊಂಡ್ರೂ ನಡೆಯುತ್ತೆ. ಇದನ್ನು ಈಗ ನಾನು ಪುಡಿ ಮಾಡ್ಕೊಳ್ತೇನೆ. ಈ ಥರ ಪುಡಿ ಮಾಡಿಕೊಂಡು ರೆಡಿ ಮಾಡಿಕೊಂಡಿದ್ದೆ ನೋಡಿ. ಈ ಪುಡಿಯನ್ನು ಈಗ ಹಚ್ಚಿಟ್ಟಂಥ ಉಪ್ಪು ಹಾಕಿಟ್ಟಂಥ ಈ ಮಾವಿನಕಾಯಿಗೆ ಹಾಕ್ಕೊಳ್ಳೋಣ. ಈ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ತಕ್ಷಣಕ್ಕೆ ನಾವು ತಿನ್ಬೋದು, ಇವತ್ತು ಮಾಡ್ಕೊಂಡು ಇವಾಗಲೇ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಪುಡಿ ಉಪ್ಪನ್ನೇ ಹಾಕಿರೋದು. ಇದು ಚೆನ್ನಾಗಿ ಖಾರದ ಪುಡಿ ಎಲ್ಲ ಕಡೆ ಅದನ್ನು ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಕಲಸಿದ ರೆಡಿಯಾಗಿದೆ. ಈಗ ಲಾಸ್ಟಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ಜಜ್ಜಿಕೊಳ್ಬೇಕು ಆ ಬೆಳ್ಳುಳ್ಳಿಯನ್ನು. ಒಂದು ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೆ. ಒಂದೆರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ನಾನು ಕಾಸ್ಕೊಂಡು ಸಾಸಿವೆಯನ್ನು ಹಾಕಿ, ಸಾಸಿವೆ ಚಟ್ಪಟ ಅಂತ ಹೇಳಿದ ಮೇಲೇ ಈ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಳ್ಬೇಕು. ಆ ಬಿಸಿ ಇರುವ ಎಣ್ಣೆಯಲ್ಲೇ ಬೆಳ್ಳುಳ್ಳಿ ಕಾಯುತ್ತೆ. ಈಗ ಈ ಎಣ್ಣೆಯನ್ನು ತಣ್ಣಗಾಗೋ ತನಕ ಅದನ್ನು ಸೈಡಲ್ಲಿಟ್ಟು ನಂತರ ಈ ಉಪ್ಪಿನಕಾಯಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸರಿಯಾಗಿ ತಣ್ಣಗಾಗಿದೆ ಎಣ್ಣೆ ಕೂಡ, ಇದನ್ನು ಹಾಕ್ಕೊಳ್ಳೋಣ. ಈಗ ತೆಂಗಿನೆಣ್ಣೆ ಹಾಕೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿ. ಉಪ್ಪಿನಕಾಯಿ ರೆಡಿಯಾಗಿದೆ ವೀಕ್ಷಕರೇ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಈ ಥರ ಒಂದು ಭರಣಿಯಲ್ಲಿ ಹಾಕಿಬಿಟ್ಟು ಅದನ್ನು ಒಂದು ಎರಡು ತಿಂಗಳ ತನಕ ಹಾಗೆ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. Thank you.